ಮದ್ಯವ್ಯಸನ ಮುಕ್ತ ಹೋರಾಟ ಸಮಿತಿ ಮತ್ತು ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟ ಚಿಂಚೋಳಿ ವತಿಯಿಂದ ಮದ್ಯವ್ಯಸನ ಮುಕ್ತ ಗ್ರಾಮಕ್ಕಾಗಿ ಪಾದಯಾತ್ರೆ ಚಿಂಚೋಳಿ ತಾಲೂಕಿನ ಹಸರಗುಂಡಗಿ ಗ್ರಾಮದಿಂದ ಚಿಂಚೋಳಿ ಅಬಕಾರಿ ಇಲಾಖೆಯ ಕಾರ್ಯಾಲಯಕ್ಕೆ ಪಾದಯಾತ್ರೆ ಸುಮಾರು 30 ಕಿಲೋಮೀಟರ್ ಮುಖಾಂತರ ಬಂದು ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯಲ್ಲಿ ಕಾಶಿನಾಥ್ ಶಿಂದೆ, ಗಿರಿಮಲ್ಲಪ್ಪ, ಗೋಪಾಲ್ ಗಾರಂಪಳ್ಳಿ, ಸೂರ್ಯಕಾಂತ್, ಗೌತಮ್ ವೀರ್ ಶೆಟ್ಟಿ, ಮಾಪಣ್ಣ, ಶಾಂತಕುಮಾರ್, ನಿರ್ಮಲಾ, ಗುಂಡಪ್ಪ ಮೇತ್ರಿ, ಚಂದ್ರು, ಆಕಾಶ್, ಸಂತೋಷ್, ನಾಗೇಶ್, ಜಗನ್ನಾಥ್, ಶಿವಶಂಕರ್, ಅಭಿಷೇಕ್, ನೂರಾರು ಸಂಖ್ಯೆಯ ಮಹಿಳೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಹಸಿರು ಹುಡುಗರಿಂದ ಸಣ್ಣ ಮಕ್ಕಳಿಗೆ ತಗೊಂಡು ನೀವು ಟ್ವಂಟಿ ಶರ್ಟ್ ಸುತ್ತಕೊಂಡು ಯಾಕೆ ಹೋರಾಟ ಮಾಡತ್ತೀರಿ ಅಂತಂದ್ರ, ಕುಡಿಯೋದು ಬಂದ್ ಮಾಡಂತ ಹೋರಾಟ ಮಾಡತ್ತೀರಿ, ಕುಡಿಯೋದು ಬಂದ್ ಮಾಡಂತ ಹೋರಾಟ ಮಾಡತ್ತೀರಿ. ಇದು ಸ್ವಾತಂತ್ರ್ಯ ಯಾರಿಗೂ ಬರ್ತದ? ನಾವು ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ಕೇಳಿದೇವಿ, ಸರ್, ನಿಮಗ್ ಬಂದಾಗ ನೀವು ತುರಂತಾಗಿ ಎಕ್ಸೈಸ್ ಆಫೀಸರ್, CPI sir ಹೇಳಿದ್ರಿ. ಏನಂತ ಕೇಳಿದಾಗ, ಎಲ್ಲಾ ಇಲಾಖೆಗಳು ನಮಗ ಕಂಟ್ರೋಲ್ ಮಾಡಕ್ಕಾಗಲ್ಲ, ಸಪೋರ್ಟ್ ನಿಮ್ದು. ಇಂಥ ಅಕ್ರಮ ಮದ್ಯ ಮಾರಾಟ ಮಾಡೋದಾಗ್ಲಿ, ಇವತ್ತು ವೈನ್ಸ್ಗಳು ಕಂಟ್ರೋಲ್ ಮಾಡೋದಾಗ್ಲಿ, ಅದಕ್ಕೆ ನೀವು ಜವಾಬ್ದಾರಿ ಇದ್ರಿ. ನೀವು ಸಡನ್ ಆಗಿ ನೀವು ಅಲ್ಲಿ ಹೋಗಿ ಬಂದ್ ಮಾಡಬೇಕು. ನಾವ್ ಒಂದ್ ವೇಳೆ ಹಸಿರು ಹುಡುಗಿ ಊರಾಗ ಹೆಜ್ಜೆ ಇಟ್ಟನಂದ್ರ ಭೂಕಂಪ ಆಗ್ತದ ಅಂತ ಹೇಳಿ ನೀವು ಫೋನ್ ಮಾಡಿದ್ರಿ. ಇವತ್ತ ಕೇವಲ ಕಾಟಾಚಾರಕ್ಕಾಗಿ ಇವತ್ತು ಅಬಕಾರಿ ಇಲಾಖೆ ಸಿಬ್ಬಂದಿಗಳು ಆ ಊರಿಗೆ ಹೋಗ್ಯಾರ. ಇವ್ರ ಆ ಊರಿಗೆ ಸೀಮಿನ ಕಾಲಿಡ್ತಾರಂತಂದ್ರ ಅವ್ರು ದುಕಾನ್ ಮುಚ್ಕೊಂಡು ಓಡಿ ಹೋಗ್ತಾರ ಸರ್. ಇದು ಹೆಂಗದಂತಂದ್ರ, ಬೇಲಿನೇ ಕುಂತು ಬಂಗಾರ ತಾಟಿನ ಹುಡುಗೋರಿಲ್ಲ, ಯಾರು ಬೆಳ್ಳಿ ಚಮಚದಿಂದ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.